ಪೀಪಲ್ ಟ್ರೀ ಮತ್ತು ರಾಜ್ಯ ಗ್ರಾಮ ಪಂಚಾಯತ್ ಸದಸ್ಯರುಗಳ ಮಹಾ ಒಕ್ಕೂಟದ ಸಹಯೋಗದಲ್ಲಿ ಸಂವಾದ ಕಾರ್ಯಾಗಾರವನ್ನು ಹ್ಯಾಂಡ್ಪೋಸ್ಟ್ ಮೈರಾಡ ಕಚೇರಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಕಾಡನಶೆಟ್ಟಹಳ್ಳಿ ಸತೀಶ್ ರವರು ನೆರವೇರಿಸಿದರು. ನಂತರ ಮಾತನಾಡಿದ ರಾಜ್ಯಾಧ್ಯಕ್ಷ ಕಾಡನಶೆಟ್ಟಿಹಳ್ಳಿ ಸತೀಶ್, ಇಂದಿನ ಸಂವಾದ ಕಾರ್ಯಕ್ರಮವನ್ನು ಪೀಪಲ್ ಟ್ರೀ ಸಂಸ್ಥೆಯು ಆಯೋಜನೆ ಮಾಡಿರುವುದು ಶ್ಲಾಘನೀಯ. ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗೆ ಗ್ರಾಮ ಪಂಚಾಯತ್ ಹಂತದಲ್ಲಿ ಗ್ರಾಮ ಪಂಚಾಯತ್ ಕಾಯ್ದೆಯ ಅರಿವು, ಎಂಜಿಎನ್ಆರ್ಜಿ ಕಾಯ್ದೆ, ಮಾಹಿತಿ ಹಕ್ಕು, ಇನ್ನೂ ಹಲವು ಕಾನೂನುಬದ್ಧ ಕೇಂದ್ರ ರಾಜ್ಯ ಸರ್ಕಾರಗಳ ಯೋಜನೆಗಳನ್ನು ಸಮುದಾಯದ ಅಭಿವೃದ್ಧಿಗೆ ಗ್ರಾಮ ಪಂಚಾಯಿತಿ ವಾರ್ಡ್ ಸಭೆಯಲ್ಲಿ ಕ್ರಿಯಾಯೋಜನೆ ಸಿದ್ಧಪಡಿಸಬೇಕಾಗಿದೆ. ವಾರ್ಡ್ ಸಭೆ, ಗ್ರಾಮ ಸಭೆಯಲ್ಲಿ ಸಮುದಾಯಕ್ಕೆ ಏನು ಬೇಕಾಗಿದೆ, ಏನು ಅವಶ್ಯಕತೆ ಇದೆ ಎಂಬುದನ್ನು ಅಭಿಪ್ರಾಯದ ಅರ್ಜಿಗಳ ಅಹವಾಲು ಮೇರೆಗೆ ಕ್ರಿಯಾಯೋಜನೆಯನ್ನು ಸಿದ್ಧಪಡಿಸಿ ಅನುಷ್ಠಾನ ಮಾಡಬೇಕಿದೆ ಎಂದರು.
ಸಲೀಸಾಗಿ ಮೊದಲಾಗೆ ಧೈರ್ಯ ಮಾಡಿ ನಮ್ಮನ್ನು ಅಗೌರವವಾಗಿ ನಡೆಸ್ಕೊಳ್ಳೋದಿರ್ಬೋದು, ತೀರ್ಮಾನ ತಗೊಳ್ಳೋದ್ರಲ್ಲಿ ಒಂದು ಸಣ್ಣ ಹಿಂಜರಿಕೆ, ಒಂದು ಸತಿ ಒಂದು ಹೆಜ್ಜೆ ಹಿಂದೆ ಇಟ್ಟು ಮುಂದುವರಿಯುವಂಥ ಸ್ಥಿತಿಗಂತೂ ನಾವು ಬಂದಿದ್ದೇವೆ. ನಮ್ಮ ಗೌರವಧನ ಹೆಚ್ಚು ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದೇವೆ. ನಮ್ಮ ಋಷಭೇಂದ್ರ ಸರ್ ಹೇಳ್ದಂಗೆ ನಮ್ಮಲ್ಲಿ ಸಿಟ್ಟಿಂಗ್ ಚಾರ್ಜೇ ಕೊಡ್ತಿರ್ಲಿಲ್ಲ. ನಿಮ್ಗೆ ಊಟ ಕೊಡಿಸಿದ್ದೀನಿ, ಟೀ ಕೊಡಿಸಿದ್ದೀನಿ, ಅಲ್ಲಿ ಸರಿ ಹೋಯ್ತು ಅನ್ನೋರು ಇವತ್ತು ಎಲ್ಲ ಕಡೆ ಸಿಟ್ಟಿಂಗ್ ಚಾರ್ಜ್ ಕೊಡಿಸುವಂಥ ಒಂದು ಗೌರವ ಸಿಗುವಂಥ, ನಾನು ಹೋಗಿ ಸಭೆಯಲ್ಲಿ ಭಾಗವಹಿಸಿ ನನಗೆ ಸಿಗಬೇಕಾದ ಹಕ್ಕದು, ಅದು ಸಿಗುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಲಿಕ್ಕೆ ಸಾಧ್ಯ ಆಗಿದೆ ಹಣಕಾಸಿನ ವಿಷಯದಲ್ಲಿ. ಬಟ್ ಅನೇಕ ಕಾನೂನುಗಳ ಬದಲಾವಣೆಗೂ ನಾವು ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ, ಅದು ತುಂಬ ಯಶಸ್ವಿನೂ ಆಗಿದೆ. ಆದರೆ ತುಂಬ ಮೂಲಭೂತವಾದ ವಿಷಯಗಳು ಇವತ್ತು ನಮಗೆ ತೊಂದರೆ ಕೊಡುತ್ತವೆ. ನಾನು ಹೇಳ್ದಂಗೆ ಹಣಕಾಸಿನ ವಿಷಯ ಮತ್ತು ಆಡಳಿತ ವಿಷಯ ಎರಡೂ ನೋಡಿದಾಗ, ಈಗ ಹಣಕಾಸಿನ ವಿಷಯ ಬಂದಂಥ ಸಂದರ್ಭದೊಳಗಡೆ ನಾನು ಹೇಳಿದೆ ಶಾಸನಬದ್ಧ ಅನುದಾನ ಅಲ್ಲಿಂದ ಶುರು ಮಾಡುವ. ಅಂದ್ರೆ ರಾಜ್ಯ ಸರ್ಕಾರ, ರಾಜ್ಯಪಾಲರು ಪ್ರತಿ 5 ವರ್ಷಕ್ಕೊಮ್ಮೆ ನಮ್ಮ
ಜಿಲ್ಲಾಧ್ಯಕ್ಷ ನಾಗರಾಜ್ ಮಾತನಾಡಿ, ಸಂಸ್ಥೆಯು ಸಂವಿಧಾನ ಆಶಯ ಮತ್ತು ಸಾಮಾಜಿಕ ನ್ಯಾಯ ಅವಕಾಶಗಳ ಮೂಲಕ ಸರ್ಕಾರ ಯೋಜನೆ ಚೇತರಿಕೆಗೆ ಅವಕಾಶ ಮತ್ತು ಸಾಮರ್ಥ್ಯವನ್ನು ಬೆಳೆಸುವುದು. ಈ ಹಿನ್ನೆಲೆಯಲ್ಲಿ ಸಂಸ್ಥೆಯು 12 ಗ್ರಾಮ ಪಂಚಾಯಿತಿಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಸಲಹೆಗಾರರಾದ ರಾಜು, ಹುಣಸೂರು ಪೀಪಲ್ ಟ್ರೀ ಸಂಸ್ಥೆಯ ಜವರೇಗೌಡ, ಚನ್ನಕೇಶವ, ಲತಾ, ಗುರುಸ್ವಾಮಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ನಾವಿಲ್ಲಿ ಏನು ಇಷ್ಟು ಜನ ಬಂದಿದ್ದೀವಿ, ನೀವು ಇಷ್ಟು ಜನನೇ ಪಂಚಾಯತಿ ಮಾತಾಡೋರು ಅಂತ ನನಗನ್ನಿಸ್ತದೆ. ನಿಮ್ ಕೆಳಗವ್ರು ಯಾರು ಪಂಚಾಯತಿ ಮಾತಾಡಲ್ಲ. ಯಾವುದೇ ರೆಸಲ್ಯೂಷನ್ ಆಗಲಿ, ಯಾವುದೇ ವಿಚಾರ ಆಗಲಿ, ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗಲಿ, ಅಥವಾ ನಿಮ್ಮಲ್ಲಿರುವಂಥ ಸ್ಥಾಯಿ ಸಮಿತಿಗಳು, ತುಂಬಾ ಸ್ಥಾಯಿ ಸಮಿತಿಗಳಿವೆ, ಆ ಸ್ಥಾಯಿ ಸಮಿತಿ ಸಭೆಗಳಾಗಲಿ, ಅದು ಈಗ ನೀರು ನಿರ್ಮಾಣ ಸಭೆಗಳಾಗಲಿ, ಯಾವುದೇ ಸಭೆಗಳು ನಮ್ಮ ಪಂಚಾಯತಿಯಲ್ಲಿ ನಡೀತಾ ಇಲ್ಲ. ಎಲ್ಲೋ ಒಂದು ಎರಡು ಮೂರು ಕಡೆ ನಡೆದ್ರೆ ಯಾವ ಪಂಚಾಯತಿ ಸರ್ಕಾರ ರವಾನೆ ಆಗ್ತದೆ ಹೊರತು ಗ್ರಾಮದಲ್ಲಿ ಅಭಿವೃದ್ಧಿಗಳು ಕುಂಠಿತವಾಗೇ ಇದೆ, ದುಡ್ಡು ಮಾತ್ರ ಖಾಲಿ ಆಗ್ತಾ ಇದೆ.
ಪಂಚಾಯತಿಗಳಿರುವಂತ ಹಣ ಖಾಲಿ ಆಗ್ತಿದೆ. ಹೇಗಾಗ್ತಿದೆ ಅಂದ್ರೆ ಅದಕ್ಕೆ ಲೆಕ್ಕ ಪುಸ್ತಕದಲ್ಲಿ ಮಾತ್ರ ಅದೇ, ಅಭಿವೃದ್ಧಿಲಿ ಇಲ್ಲ. ನಾವು ಅದನ್ನ ಯಾರನ್ನೂ PDO ಆಗಲಿ ಸೆಕ್ರೆಟರಿ ಆಗಲಿ ಯಾರು ದೂಷಣೆ ಮಾಡಕ್ ಆಗ್ತಾ ಇಲ್ಲ. ಅವ್ರು ನಾವೇನ್ ಕೇಳಿದ್ರು ಅವ್ರ ಉತ್ತರ ರೆಡಿ ಇದೆ. ಒಬ್ಬ PDO 18 ಜನ ಇರಲಿ, 15 ಜನ ಇರಲಿ, 20 ಜನ, ಎಲ್ಲಾ ಮೆಂಬರ್ಗಳನ್ನು ಒಬ್ಬನೇ ಹ್ಯಾಂಡಲ್ ಮಾಡ್ತಾರೆ. ಅಲ್ಲಿರುವಂತ ಸ್ಟಾಫ್ನ ಹ್ಯಾಂಡಲ್ ಮಾಡ್ತಾರೆ. ಇಡೀ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲಾ ಸಾರ್ವಜನಿಕರನ್ನ ಕಂಟ್ರೋಲ್ ಮಾಡ್ತಾರೆ. ಒಬ್ಬ.